ಫ್ರೆಂಡ್ಸ್, ಇದೇನಿದು ತರಕಾರಿ ಅಂಗಡಿ ಇಟ್ಕೊಂಡಿದ್ದೀರಾ ಅನ್ಕೊಂಬೇಡಿ. ಬೆಳಗ್ಗೆನೆ ಹೋಗಿ ತರಕಾರಿ ತರಕಾರಿ ತಗೊಬಂದಿದ್ದಾರೆ, ಫ್ರೆಶ್ ಆಗಿದೆ ಅಂತ ತೋರ್ಸೋಣ ಅಂತ. ನೋಡಿ, ಇವತ್ತೇ ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು ಇವತ್ತೇ ಸಂತೆಯಲ್ಲಿ ಸಿಕ್ಕಿದ್ದು, ತುಂಬ ಚೆನ್ನಾಗೈತೆ, ಪ್ಯೂರ್ ನಾಟಿ. ಇಷ್ಟು ದಿನ ಮಿಕ್ಸಿಂಗ್ ಕೊಡೋರು, ಇಲ್ಲಾಂದರೆ ಹೈಬ್ರಿಡ್ ಕೊಡೋರು. ಓಕೆ ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕೊನೆ ತನಕ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಇವಾಗ ತರಕಾರಿ ಏನೇನು ತಂದಿದ್ದಾರೆ ಅಂದರೆ ಈರುಳ್ಳಿ ಇತ್ತು, ಬೆಳ್ಳುಳ್ಳಿ ತಗೊಬಂದೆ. ಬೆಳ್ಳುಳ್ಳಿ ಚೆನ್ನಾಗಿರೋದು ತಗೊಬಂದಿದ್ದಾರೆ, ಫ್ರೆಶ್ ಆಗಿರೋದು. ಇವತ್ತು ಇವ್ರು ಹೋಗಿದ್ರು, ರಾಣಿಗಳು ಇವ್ರು ಹೋಗಿದ್ರು, ಇವರಿಬ್ಬರು ಅಪ್ಪ ಜೊತೆ. ನಾನು ಚಿಕನ್ ತಂದ್ಕೊಟ್ಬಿಟ್ಟು ಹೋಗಿದ್ರು, ಇನ್ನೂ ಮಾಡಿಲ್ಲ, ಮಾಡಬೇಕು. ಇವತ್ತು ಹೊಸ ಬಂಡ್ಲಿಯಲ್ಲಿ ತಗೊಂಡಿರೋದ್ರಲ್ಲಿ ಮಾಡ್ತೀನಿ ಫ್ರೆಂಡ್ಸ್. ಜರ್ಕಿನ್ ತೆಗೆದ್ಬಿಟ್ಟು ಇಲ್ಲ ಕೊಳ್ಳು, ಫ್ರೆಶ್ ಆಗೈತೆ ಎಲ್ಲ. ನಾನೇ ಹೇಳಿದ್ದು ಬೆಳಗ್ಗೆನೆ ಹೋಗು ಫ್ರೆಶ್ ಆಗಿರುತ್ತೆ ಅಂದ್ಬಿಟ್ಟು. ಬದನೆಕಾಯಿ, ಮುಲ್ಲಂಗಿ, ಎರಡು ಥರ ಬದನೆಕಾಯಿ, ಹಾಗಲಕಾಯಿ, ಬೆಂಡೆಕಾಯಿ, ಕ್ಯಾರೆಟು, ಬೀನ್ಸು, ಶುಂಠಿ ಎಲ್ಲ ಫ್ರೆಶ್ ಆಗೇ ಇದೆ. ಆಮೇಲೆ ಒಣಮೆಣ್ಸಿನ್ಕಾಯಿ ಖಾಲಿಯಾಗಿತ್ತು, ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು ಅಷ್ಟೇ ಈ ಸಾರಿ ಬೇಗ ಖಾಲಿಯಾಗಿದೆ ನಮ್ಮನೇಲಿ. ಹುಣಸೆಹಣ್ಣು ತಗೊಬಂದೆ, ಹುಣಸೆಹಣ್ಣು ತಗೊಬಂದಿದ್ದಾರೆ. ಏ ಹುಣಸೆಹಣ್ಣು ಎಷ್ಟು ಚಿನ್ನಿ? ಚೆನ್ನಾಗಿದೆ ಹುಣಸೆಹಣ್ಣು, ಹೊಸ ಹುಣಸೆಹಣ್ಣು ಇದ್ದಾಗೆ ಇದೆ, ಚೆನ್ನಾಗಿದೆ. ಇದು ಏನಕ್ಕನ ಬೇಕು ಅಂತ ಯಾವಾಗೂ ತಗೊಬರ್ತಾ ಇರಲಿಲ್ಲ, ಇದು ತಗೊಬರಲ್ಲ, ರೇರ್ ತಗೊಬರೋದು. ನೋಡೋಣ ಏನಕ್ಕನ ಫ್ರೈಡ್ ರೈಸ್ಗೋ ಎಗ್ ರೈಸ್ಗೋ ಹಾಕೋಣ ಅಂತ ತಗೊಬಂದೆ. ತಗೊಬಾ ಅಂದೆ, ನಾನು ಹೋಗಿಲ್ಲ ಇವತ್ತು. ಹಂಗೆ ಪುಳಿಯೋಗರೆ ಪ್ಯಾಕೆಟ್ ಎರಡು, ವಾಂಗಿಬಾತ್ ಪ್ಯಾಕೆಟ್ ಎರಡು ತಗೊಬಂದೆ. ಮೆಣಸಿನ್ಕಾಯಿ ಇದು ಚೆನ್ನಾಗಿರಲ್ಲ ಫ್ರೆಂಡ್ಸ್, ಇದು ದೊಡ್ಡ ತಗೊಬಂದ್ಬಿಟ್ಟಿದ್ದಾರೆ. ನಾನು ಸಣ್ಣದು ತಗೊಬಾ ಅಂದರೆ ಮತ್ತೆ ಇನ್ನೊಂದು ಹತ್ರ ತಗೊಬಂದಿದ್ದಾರೆ. ಹಿಂಗೆ ವೇಸ್ಟ್ ಮಾಡೋದು ನಮ್ಮ ಯಜಮಾನ್ರು. ಇವಾಗ ಇದನ್ನೆಲ್ಲ ಬಿಡಿಸಿಕೊಂಬಿಟ್ಟು ನೋಡಿ, ಇದು ಇದು ಮೈಸೂರಿಂದ ಸ್ವೀಟ್ ತಂದಿದ್ದು, ಅದರಲ್ಲಿ ವೇಸ್ಟ್ ಮಾಡ್ತೀರಾ, ಇದು ತಗೊಂಡೆ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೆ, ಇವತ್ತು ಭಾನುವಾರ ಅಲ್ಲ, ಬೆಳಗ್ಗೆನೆ ಗಿಡಗಳು ಬಂದಿತ್ತು. ತುಳಸಿ ಗಿಡ ತುಂಬ ದಿನದಿಂದ ತಗೊಂಡೆ ಫ್ರೆಂಡ್ಸ್. ಆಚೆ ಕೆಲಸ ಮಾಡ್ತಾ ಇದ್ದಾರೆ, ಸೌಂಡ್ ಬರುತ್ತೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವರು ಟಿ ವಿ ಒಂದು ಕಡೆ, ಮಿಷಿನ್ ಒಂದು ಕಡೆ, ಬಟ್ಟೆಗೆ ಮಿಷಿನ್ ಹಾಕಿ, ಅಯ್ಯೋ ಮಿಷಿನಲ್ಲಿ ಬಟ್ಟೆ ಹಾಕಿದ್ದೀನಿ, ಅದೊಂದು ಸ್ವಲ್ಪ ಸೌಂಡ್ ಬರ್ತಾ ಇದೆ. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ನೋಡಿ ಹಿಂಗೆ, ಅದಕ್ಕೆ ನಾನು ಬೆಳಗ್ಗೆನೆ ಮಾಡ್ತಾ ಇರಲಿಲ್ಲ, ಹೆಂಗಿದ್ರೆ ಹಂಗೆ ಮಾಡಿದ್ದೀನಿ. ನಾನು ನಿಮಗೆ ಏನು ಹೇಳೋಣ ಅಂತ ಮಾಡಿದೆ ಅಂದರೆ, ಫ್ರೆಶ್ ಆಗಿ ಬೆಳಗ್ಗೆನೆ ಹೋಗಿ ತರಕಾರಿ ತಗೊಬನ್ನಿ, ಫ್ರೆಶ್ ಆಗಿರುತ್ತೆ, ಅವಾಗ ತಾನೇ ತಂದಿರ್ತಾರೆ ಮಾರ್ಕೆಟಿಂದ, ಅದಕ್ಕೆ ಹೇಳಿದೆ. ಫ್ರೆಂಡ್ಸ್, ಇನ್ನೊಂದು ಗೊತ್ತಾ, ಇವತ್ತು ತುಳಸಿ ಗಿಡ ಅದೇ ತೋರಿಸ್ತೀನಿ ಬನ್ನಿ. ತುಂಬ ದಿನದಿಂದ ಇಲ್ಲಿ ತಗೋಬೇಕು ತಗೋಬೇಕು ಅನ್ಕೊಂಡೇ ಇದ್ದೆ, ಎಲ್ಲಿ ಸಿಗುತ್ತೆ ಅಂತ. ಹಾಂ, ಎಲ್ಲಿ ಸಿಗುತ್ತೆ ಅಂತಲೇ ಗೊತ್ತಿಲ್ಲ. ನೋಡಿ, ಚೆನ್ನಾಗಿರೋದೇ ಸಿಕ್ತು. ಸೌಂಡ್ ಸಿಕ್ಕಾಪಟ್ಟೆ ಸೌಂಡ್ ಬರ್ತಾ ಇದೆ ನೋಡಿ, ಅದಕ್ಕೆ ನಾನು ಇಲ್ಲಿ ಯಾವಾಗ ಸೌಂಡ್ ಬರುತ್ತೆ ಅಂತ ನೋಡ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಚೆನ್ನಾಗಿರೋದೇ ಸಿಕ್ತು ವೀಡಿಯೋ. ತುಳಸಿ ಗಿಡ ತುಂಬ ದಿನದಿಂದ ಅಂದ್ಕೊಂಡೆ, ಇವತ್ತು ಸಿಕ್ತು. ಯಾರೋ ಬಂದಿದ್ರು ಅವ್ರ ಹತ್ರ ಇದನ್ನ ಅದಕ್ಕೋಸ್ಕರನೇ ಎತ್ಕೊಬಂದೆ ಬೆಂಗಳೂರಿಂದ. ಈ ಸ್ಟ್ಯಾಂಡು ತುಳಸಿ ಗಿಡಕ್ಕೋಸ್ಕರನೇ ಎತ್ಕೊಬಂದೆ ಅಲ್ಲಿಂದ. ಎಷ್ಟು ದಿನ ಆಯಿತು, ಇಷ್ಟು ದಿನ ನಾವು ಒಂದು ಐದಾರು ತಿಂಗಳಾಗ್ತೈತೆ, ಇಷ್ಟು ದಿನಕ್ಕೆ ತುಳಸಿ ಗಿಡ ಸಿಕ್ತು. ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್ ತುಳಸಿ ಗಿಡ? ಮನೆ ಮುಂದೆ ತುಳಸಿ ಗಿಡ ಇರಬೇಕು ಅಂತಾರೆ, ಅದಕ್ಕೆ ತುಂಬ ದಿನದಿಂದ ತಗೋಬೇಕು ತಗೋಬೇಕು ಅಂತ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಆದರೆ ಗಿಡಗಳವ್ರು ಬಂದಿದ್ದಕ್ಕೆ ಇವತ್ತು ಒಳ್ಳೆ ದಿನ, ಒಳ್ಳೇದಾಯಿತು. ಚೆನ್ನಾಗಿದೆ ಫ್ರೆಶ್ ಆಗಿ ದೊಡ್ಡದಾಗಿ. ಇದನ್ನೆಲ್ಲ ಮತ್ತೆ ಕ್ಲೀನ್ ಮಾಡಿ ಚಿಕ್ಕದಾಗಿ ಮಾಡ್ತೀನಿ ಫ್ರೆಂಡ್ಸ್. ತುಂಬ ಇದ್ದಾವೆ ನೋಡಿ, ಎಷ್ಟೊಂದು ಗಿಡಗಳಿದ್ದಾವೆ. ಪಾಟ್ ಇಲ್ಲ, ಇಲ್ಲಾಂದರೆ ಇನ್ನೊಂದು ಪಾಟಲ್ಲಿ ಚಿಕ್ಕದೊಂದು ಹಾಕಿಕ್ಬೋದು. Sound sound T V sound ಮಾತ್ರ ಕಡಿಮೆ ಇಕ್ಕಲ್ಲ ಇವರು. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ಬಿಡಿಸಿ ಹಾಕ್ಬಿಟ್ಟು ಇವಾಗ ಇವ್ರಿಗೆ ನಾಷ್ಟ ಮಾಡಿಕೊಟ್ಬಿಟ್ಟು ನಾಷ್ಟ ಮಾಡಿಕೊಟ್ಬಿಟ್ಟು ನಾನು ಇವಾಗ ಅಡುಗೆ ಶುರು ಮಾಡಬೇಕು. ಚಿಕನ್ ತಂದಿದ್ದಾರೆ, ಇನ್ನೂ ಮಾಡಿಲ್ಲ ಇವರು. ಬೆಳಗ್ಗೆನೇ ಚಿಕನ್ ಏನು ಬೇಡ ಅಂದರು, ಮ್ಯಾಗಿನೇ ತಿಂತೀನಿ ಅಂದರು. ಯುಪ್ಪಿ ದೋಸೆ ಹಾಕ್ಕೊಡ್ಲಾ ಅಂದರೆ ಬೇಡ ಅಂದರು. ಯುಪ್ಪಿ ಮ್ಯಾಗಿ ಮಾಡಿಕೊಟ್ಬಿಟ್ಟು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಚಿಕನ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇದೆಲ್ಲ ಎತ್ತಿಕ್ಕಷ್ಟೊತ್ತಿಗೆ ತುಂಬಾ ಲೇಟ್ ಆಗುತ್ತೆ, ಅದಕ್ಕೆ ಎತ್ತಿಕ್ಬಿಟ್ಟು ಹೀರೆಕಾಯಿ ತಗೊಬಂದಿದ್ದಾರೆ. ಚೆನ್ನಾಗಿದೆ, ಫ್ರೆಶ್ ಆಗಿದೆ, ಎಲ್ಲ ತರಕಾರಿನೂ ಫ್ರೆಶ್ ಆಗೇ ಇದೆ. ಸಾಯಂಕಾಲ ಹೋಗ್ತಾ ಇದ್ರು ಇಷ್ಟು ದಿನ, ಎಲ್ಲ ಒಂಥರ ಬಾಡೋಗಿರೋದು, ಬಲ್ತೋಗಿರೋದು, ಎಲ್ಲ ಬೆಳಗ್ಗೆ ಹೋಗಿ ಎತ್ಕೊಂಡ್ಬಂದ್ಬಿಡೋರು. ಓಕೆ ಫ್ರೆಂಡ್ಸ್, ಭಾನುವಾರ ವ್ಲಾಗು ನೋಡ್ತಾ ಇರಿ, ಕಂಟಿನ್ಯೂ ಮಾಡ್ತೀನಿ ಇದನ್ನೆಲ್ಲ ಎತ್ತಿಕ್ಬಿಟ್ಟು. ಫ್ರೆಂಡ್ಸ್, ಎಲ್ಲ ಕೆಲಸ ಮಾಡಿದ್ದಾಯಿತು. ಎಲ್ಲ ಕೆಲಸ ಅಂದರೆ ಬಟ್ಟೆ ಒಣಗಾಕಿದ್ದಾಯಿತು, ಮಿಷಿನ್ಗೆ ಹಾಕಿದ್ದಿದ್ದು, ಮನೆ ಎಲ್ಲ ನೀಟಾಗಿ ಕಸ ಗುಡಿಸಿದೆ, ತರಕಾರಿ ಎಲ್ಲ ಫ್ರಿಜ್ಜಲ್ಲಿ ಎತ್ತಿಕ್ಕಿದೆ. ಇವಾಗ ಅಡುಗೆ ಮಾಡಬೇಕು. ಅಡುಗೆನೂ ಅಷ್ಟೇ, ಚಿಕನ್ನು ಎಲ್ಲ ನೀಟಾಗಿ ತೊಳೆದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಖಾರ, ಗರಂ ಮಸಾಲ, ಪೆಪ್ಪರ್ ಪೌಡ್ರು, ಅರ್ಶಿನ ಪೌ ಅರ್ಶಿನ ಪುಡಿ ಎಲ್ಲ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಕಟ್ ಮಾಡಿ, ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಮಿಕ್ಸಿ ನಿಂಬೆಹಣ್ಣು ಸ್ವಲ್ಪ ನಿಂಬೆಹಣ್ಣು ಹಾಕಿದ್ದೀನಿ, ಚೆನ್ನಾಗಿರುತ್ತೆ. ಮೊಸರು ಹಾಕಿದ್ರೂ ಚೆನ್ನಾಗಿರೋದು. ನನ್ನ ಮಗಳು ಮೊಸರು ತಗೊಬ ಅಂದರೆ ತಗೊಬಂದಿಲ್ಲ, ಅದಕ್ಕೆ ಹಂಗೆ ಮಾಡ್ತೀನಿ. ಅವರೇ ತಿನ್ನೋದು ಜಾಸ್ತಿ. ಹ್ಞೂ ಅವರಪ್ಪ ಇವತ್ತು ಲೆಗ್ ಪೀಸ್ಗಳು ಕಟ್ ಮಾಡ್ಕೊಂಬಂದೈತೆ ಇಬ್ಬರು ಮಕ್ಳಿಗೂ ಒಂದೊಂದು. ನಮ್ಮ ಯಜಮಾನ್ರಂತೂ ಚಿಕನ್ ತಿನ್ನೋದೇ ಇಲ್ಲ, ಅದಕ್ಕೆ ಇವಾಗ ಎಲ್ಲ ಕಲ್ಸಿಕ್ಕಿದ್ದೀನಿ. ಆಲ್ರೆಡಿ ಕಲ್ಸಿಕ್ಕಿ ಒನ್ ಅವರ್ ಆಯಿತು. ಕಲ್ಸಿಕ್ಬಿಟ್ಟು ಬಟ್ಟೆ ಒಣಗಾಕ್ಬಿಟ್ಟು ಬಂದೆ, ಮನೆ ಕಸ ಗುಡಿಸಿದೆ, ಎಲ್ಲ ಕೆಲಸ ಆಯಿತು. ಇವಾಗ ಚಿಕನ್ನು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ. ಅಷ್ಟೊತ್ತಿಗೆ ಇವಾಗ ಈರುಳ್ಳಿ ಟೊಮಟ ಕಟ್ ಮಾಡಿಕೊಂಡು ಈರುಳ್ಳಿ ಟೊಮಟ ಎಲ್ಲ ಕಟ್ ಮಾಡಿಕೊಂಡು ಇವಾಗ ಚಿಕನ್ಗೆ ಇಟ್ಬಿಟ್ಟು, ಚಿನ್ನಿ ರೈಸ್ ಬೇಕಾ, ಚಪಾತಿ ಬೇಕಾ, ದೋಸೆ ಇಟ್ಟು ಬೇ ದೋಸೆ ಬೇಕಾ?
ರೈಸು.
ಇವಳಿಗೆ ರೈಸ್ ಬೇಕು. ಚಿಕ್ಕವಳು ಏನು ಕೇಳ್ತಾಳೆ ಗೊತ್ತಿಲ್ಲ, ಅವಳು ಪತ್ತೆ ಇಲ್ಲ ಇವತ್ತು. ಭಾನುವಾರ ಪತ್ತೆ ಇರಲ್ಲ ನಮ್ಮ ಮನೇಲಿ, ಆಡಕ್ಕೆ ಹೋಗ್ತಾ ಇರ್ತಾಳೆ. ಎಲ್ಲಿ ಸೌಂಡ್ ಕೂಡ ಇಲ್ಲ, ಕೆಳಗಡೆ ಆಡೋದು ಸೌಂಡ್ ಗೊತ್ತಾಗೋದು, ಇನ್ನು ಸೌಂಡ್ ಕೂಡ ಗೊತ್ತಾಗ್ತಾ ಇಲ್ಲ. ತಿಂದ್ಲು, ಟಿಫನ್ ತಿಂದ್ಲು, ಸಿರಪ್ ಹಾಕೋಣ ಅನ್ನೋಷ್ಟೊತ್ತಿಗೆ ತಿಂದಿದ್ದೆ ಅರ್ಜೆಂಟ್, ಅಲ್ಲಿ ಪ್ಲೇಟ್ ಕೂಡ ಎತ್ತಿಲ್ಲ, ಇಲ್ಲೇ ಟೀಪಾಯ್ ಮೇಲೆ ಇಟ್ಬಿಟ್ಟು ಓಡು. ಆಟ ಆಟ ಆಟ.
ಮಾಡೋಣ ಸರಿ, ಸ್ನಾನ ಮಾಡ್ಕೊಂಡು ತಿನ್ಬಿಟ್ಟು ಆಮೇಲೆ ಹೋಗ್ತೀನಿ ನಾನು. ಆಮೇಲೆ ಮತ್ತೆ ನಾನು ಬರ್ತೀನಿ, ಅದು ಮಾಡ್ತೀನಿ ಅನ್ಬೇಡ ನಾನು.
ಹ್ಞೂ ಕರಿ, ಅಷ್ಟೊತ್ತಿಗೆ ನಾನು ಮಾಡ್ಬಿಡ್ತೀನಿ. ಅವಳಂತೂ ಅನ್ನ ತಿನ್ನಲ್ಲ, ನಿಮ್ಮ ನಿನಗೋಸ್ಕರ ಅನ್ನ ಮಾಡಬೇಕು ಇವಾಗ. ಹಾಗೆ ನನಗೂ ಬೇಕು. ಹ್ಞೂ ಚಪಾತಿ ಇಟ್ಟೈತೆ, ಫ್ರಿಜ್ಜಲ್ಲಿ ದೋಸೆ ಇಟ್ಟೈತೆ. ಅವಳಿಗೆ ಯಾವ್ದು ಬೇಕು ಅಂತ ಕೇಳಿಬಿಟ್ಟು ಹಾಕ್ಕೊಟ್ಬಿಡ್ತೀನಿ. ರೈಸ್ ಐಟಮ್ ಅಂದರೆ ನನ್ನ ತಿನ್ಸು ತಿನ್ಸು ಅಂತಾಳೆ, ಇಲ್ಲ ಅಂದರೆ ನಂಗೆ ಚಪಾತಿ ಬೇಕು ದೋಸೆ ಬೇಕು ಅಂತಾಳೆ ಅವಳಿಗೆ. ಅದಕ್ಕೆ ಅವಳಿಗೆ ಏನು ಬೇಕೋ ಕೇಳಿಬಿಟ್ಟು ಹಾಕ್ಕೊಟ್ಬಿಡ್ತೀನಿ. ಇಲ್ಲ ಚಿಕನ್ ಹಾಕ್ಕೊಟ್ರೆ ಚಿಕನ್ ಮಾತ್ರ ತಿನ್ಕೊಂಡೇ ಕೂತ್ಕೊಂಡ್ಬಿಡ್ತಾಳೆ. ಫ್ರೆಂಡ್ಸ್, ಚಿಕನ್ ಎಲ್ಲ ಮಾಡೋದು ಶೇರ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಏನು ಶೇರ್ ಮಾಡ್ಕೊಳಲ್ಲ. ಇವತ್ತು ಏನು ಗೊತ್ತಾ ಸ್ಪೆಷಲ್ಲು, ಹೊಸ ಬಂಡ್ಲಿಯಲ್ಲಿ ಮಾಡ್ತಾಯಿದ್ದೀನಿ. ಹೆಂಗೆ ಬರುತ್ತೆ ನೋಡೋಣ. ಚೆನ್ನಾಗಿ ಬರುತ್ತೆ, ಹೆಂಗೂ ಬರಲ್ಲ, ಆದರೆ ಸೀದೋಗಲ್ವಾ ಅಂತ. ನಾನ್ ಸ್ಟಿಕ್ಕ, ಅದು ನಾನ್ ಸ್ಟಿಕ್ ಅಂದರೆ ಬ್ಲ್ಯಾಕಲ್ಲಿ ಬರುತ್ತೆ, ನೈಸಾಗಿರುತ್ತೆ. ಇದೊಂದು ಥರ ಐತೆ, ನೋಡೋಣ ಹೆಂಗೆ ಬರುತ್ತೋ ನೋಡೋಣ. ಫ್ರೆಂಡ್ಸ್, ಚಿಕನ್ ಎಲ್ಲ ಮಾಡಿಬಿಟ್ಟು, ಚಿಕನ್ ಮಾಡೋಕ್ಕೆ ಸ್ಟವ್ ಮೇಲೆ ಇಟ್ಬಿಟ್ಟು ಇವಾಗ ಪಾತ್ರೆ ತೊಳಿಬೇಕು. ಒಂದು ಎರಡು ಮೂರು ಇನ್ಸ್ಟಾಗ್ರಾಮ್ದಲ್ಲಿ ವೀಡಿಯೋ ಹಾಕಿ ತುಂಬ ದಿನ ಆಯಿತು. ಎರಡು ವೀಡಿಯೋ ಶಾರ್ಟ್ ವೀಡಿಯೋ ರೆಡಿ ಮಾಡಬೇಕು. ಮತ್ತು ಇವತ್ತಿಂದು ನೆನ್ನೆದು ವೀಡಿಯೋ ಐತೆ, ಅದನ್ನು ಎಡಿಟ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು. ತುಂಬಾ ಕೆಲಸ ಇದೆ. ಅಡುಗೆ ಕೆಲಸ ಏನೋ ಆಗೋಗುತ್ತೆ ಬೇಗ. ಚಿಕನ್ ಮಾತ್ರ ಏನೋ ಇವತ್ತು ನಮ್ಮ ಯಜಮಾನ್ರು ಬರಲ್ಲ, ಎಲ್ಲ ಹೋಗಿದ್ದಾರೆ. ನಮ್ಮ ಗಣೇಶನೂ ಅಷ್ಟೇ, ಅವನು ಇವತ್ತು ಊಟಕ್ಕೆ ಬರಲ್ಲ ಅಂದ. ಮಕ್ಳಿಗೆ ಮಾತ್ರ, ಮಕ್ಳಿಗೆ ನನಗೆ, ನಾನೇನು ಬೇಕಂದ್ರೂ ತಿಂತೀನಿ, ಪರವಾಗಿಲ್ಲ. ಬೇಕು ಅಂದರೆ ನಾನು ಒಂದು ಮುದ್ದೆ ಮಾಡಿಕೊಂಡು ತಿಂತೀನಿ. ಮಕ್ಳಿಗೆ ಮಾತ್ರ ಏನು ಬೇಕು ಅಂತ ಕೇಳಿಬಿಟ್ಟು ಮಾಡಿಕೊಡ್ಬೇಕಲ್ಲ ಫ್ರೆಂಡ್ಸ್, ಇಲ್ಲ ಅಂದರೆ ಅವಳು ಚಿಕ್ಕವಳು ಅದು ಬೇಡ ಇದು ಬೇಡ ಅಂತ ಇರ್ತಾಳೆ. ಓಕೆ ಫ್ರೆಂಡ್ಸ್, ಎಲ್ಲ ಕೆಲಸ ಮಾಡಿಬಿಟ್ಟು ನಾನು ಮತ್ತೆ ಚಿಕನ್ ಹೇಗೆ ಬಂದಿದೆ ಅಂತ ಹೊಸ ಬಾಣಲಿಯಲ್ಲಿ ತೋರಿಸ್ತೀನಿ. ಹಾಗೆ ಇವತ್ತು ಸ್ವಲ್ಪ ಪಾರ್ಲರ್ಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಟೈಮ್ ಇದ್ದರೆ ಹೋಗ್ತೀನಿ. ಇದೆಲ್ಲ ಕೆಲಸ ಆದಮೇಲೆ ವೀಡಿಯೋ ಇರುತ್ತಲ್ಲ ಅಪ್ಲೋಡ್ ಮಾಡೋದು, ಸಾಯಂಕಾಲ ಟೈಮ್ ಇದ್ದರೆ ನೋಡೋಣ. ಸಾಯಂಕಾಲ ಇವತ್ತು ಭಾನುವಾರ ಟೈಮ್ ಇರುತ್ತೆ, ಯಾಕಂದರೆ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಬರೋಷ್ಟು ಟೈಮ್ ಇಲ್ಲ, ಕರ್ಕೊಬರಂಗಿಲ್ಲ, ಟ್ಯೂಷನ್ಗೆ ಬಿಡೋಂಗಿಲ್ಲ, ಟ್ಯೂಷನಿಂದ ಕರ್ಕೊಬರಂಗಿಲ್ಲ. ಹಾಂ ನೋಡೋಣ, ಟೈಮ್ ಇದ್ದರೆ ಹೋಗ್ತೀನಿ, ಇಲ್ಲ ಅಂದರೆ ನಾಳೆನೋ ನಾಳಿದ್ದು ಹೋಗ್ತೀನಿ. ಬರೋ ವಾರ ಶನಿವಾರ ಇವತ್ತೆಂಟು ದಿನಕ್ಕೆ ನಾವು ಮದುವೆಗೆ ಹೋಗಬೇಕು ಶನಿವಾರ. ಓಕೆ ಫ್ರೆಂಡ್ಸ್, ಎಲ್ಲ ಚಿಕನ್ನು ಅಡುಗೆ ಎಲ್ಲ ಮಾಡಿಬಿಟ್ಟು ಸಿಗ್ತೀನಿ. ಚಿಕನ್ ಆಯಿತು, ರೈಸ್ ಆಯಿತು. ಒಬ್ಳಿಗೆ ದೋಸೆ ಬೇಕಂತೆ, ಚಿಕ್ಕವಳಿಗೆ ದೋಸೆ ಬೇಕು, ದೊಡ್ಡವಳಿಗೆ ರೈಸ್ ಬೇಕಂತೆ. ನೋಡಿ, ಹೊಸ ಬಾಣಲಿಯಲ್ಲಿ ಚಿಕನ್ ಮಾಡಿದೆ, ಚೆನ್ನಾಗಾಯಿತು, ಸೀದೋಗಿಲ್ಲ. ಅದರಲ್ಲಾದರೆ ಸೀದೋಗ್ತಾ ಇರೋದು, ನೀರು ಹಾಕಿದ್ರೇನು ಡ್ರೈ ಡ್ರೈ ಆಗೋದು, ಫುಲ್ಲು ಇಮ್ರೋಗೋದು. ನೀರಲ್ಲಿ ನೋಡಿ ಹೆಂಗೈತೆ. ಒಂದು ಸ್ವಲ್ಪ ಒಂದು ಅರ್ಧ ಟೀ ಲೋಟದಲ್ಲಿ ಅರ್ಧ ಲೋಟ ನೀರು ಹಾಕಿದೆ ಅಷ್ಟೇ, ಚೆನ್ನಾಗಾಗೈತೆ. ಹಂಗಿದ್ರೇ ತಿಂತಾರೆ, ಸಾಂಬಾರು ಮಾಡಿದ್ರೆ ತಿನ್ನಲ್ಲ. ಇವಳಿಗೆ ಇವಾಗ ಚಿಕ್ಕವಳಿಗೆ ದೋಸೆ ಹಾಕ್ಕೊಟ್ಬಿಟ್ಟು ಅವರು ಆ ಮನೆಗೆ ಹೋಗ್ತಾರಂದರೆ ನಮ್ಮ ಅತ್ತೆಯವ್ರ ಮನೆಗೆ ಆಟ ಆಡೋಕ್ಕೆ. ಇವಾಗ ಹೋದರೆ ಸಾಯಂಕಾಲನೇ ಬರ್ತಾರೆ. ಒಂದೂವರೆ ಆಯಿತು,
ಐದು ಇಲ್ಲಾಂದ್ರೆ ಸಿಕ್ಸ್ ಬರ್ತೀನಿ.
ಒಂದೂವರೆ ಆಯಿತು. ಊಟ ತಿನ್ಬಿಟ್ಟು ಒಂದೇ ಸರಿ ಹೋಗ್ತೀನಿ ಅಂತ, ಇಲ್ಲಾಂದರೆ ಬೆಳಗ್ಗೆನೇ ಹೋಗಿರೋರು. ಅವರು ಇಲ್ಲೇ ಊಟ ತಿನ್ನೋದು, ಇನ್ನೆಲ್ಲ ಎಲ್ಲ ಊಟ ತಿನ್ನಲ್ಲ ಎಲ್ಲನೂ ಯಾರ ಮನೇಲೂ. ಅದಕ್ಕೆ ಒಂದೇ ಸರಿ ಊಟ ತಿನ್ಬಿಟ್ಟು ಹೋಗ್ತಾರೆ. ಲೆಗ್ ಪೀಸ್ ಹಾಕ್ಲಾ ಚಿನಿ?
ಅನ್ನ ಆಯ್ತಾ ನಂದು?
ಹ್ಞೂ, ಲೆಗ್ ಪೀಸ್ ಬೇಡ, ರಾತ್ರಿಗೆ ಬಂದು ತಿಂತೀಯಾ? ಕೃತಿಕಾ, ಗ್ರೇವಿ ಹಾಕ್ಲಾ ನಿಂಗೆ?
ನಂಗೆ ಇವಾಗ ಹಾಕು. ನಂಗೆ ಅನ್ನ ಮತ್ತೆ ಚಿಕನ್ ಪೀಸ್.
ಏನು ಹಾಕ್ಬೇಕು ದೋಸೆಗೆ? ಬರೀ ಗ್ರೇವಿನಾ?
ಓಯ್
ಪೀಸ್ಗಳೇನು ಬೇಡವಾ? ಬರೀ ಅವಳು ಆಟ ಆಡಕ್ಕೆ ಹೋಗ್ಬಿಡ್ಬೇಕು ಫಸ್ಟು. ತಲೆ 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 ಕೆಟ್ಟೋತೈತೆ ನಂಗೆ. ಸರ್ ದೋಸೆ ಹಾಕ್ಕೊಟ್ಟೆ ಇವಳಿಗೆ ಮಾತ್ರ ದೋಸೆ, ಎರಡು ದೋಸೆ ಅಷ್ಟೇ. ಅವಳು ರೈಸೇ ತಿಂತಾಳೆ, ನಾನು ಅಷ್ಟೇ. ಇವಳಿಗೆ ತಲೆ ಬಾಚ್ಬಿಟ್ಟು, ಇವಳಿಗಿನ್ನ ಇವತ್ತು ತಲೆಗೆ ಸ್ನಾನ ಮಾಡಬೇಕಾಗಿತ್ತು, ಕೋಲ್ಡ್ ಐತೆ. ಮೊನ್ನೆ ಒಂದು ಸರಿ ಹಂಗೆ ತಲೆಗೆ ಸ್ನಾನ ಮಾಡಿಬಿಟ್ಟು ಜ್ವರ ಬಂದ್ಬಿಟ್ಟಿತ್ತು. ಅದಕ್ಕೆ ಈ ವಾರ ಬೇಡ, ಈ ವಾರ ತಲೆಗೆ ಸ್ನಾನ ಬೇಡ, ಬರೋ ಶನಿವಾರ ಮಾಡ್ಕೊಳ್ಳಿ. ಹ್ಞೂ, ಇವಳು ತಲೆ ಬಾಚ್ಬಿಟ್ಟು ನಾನು ತಿನ್ನಬೇಕು, ಹೊಟ್ಟೆ ಹಸಿತೈತೆ. ಬೆಳಗ್ಗೆ ಮ್ಯಾಗಿ ತಿಂದಿರೋದು. ಲೆಗ್ ಪೀಸ್ ಹಾಕ್ಲಾ ಬೇಡ ನಿಂಗೆ?
ಹಾಕು.
ಅವಾಗೆ ಬೇಡ ಅಂದೆ.
ಗಟ್ಟಿದು ಬೇಡ.
ಪೀಸ್ ಅವಾಗೆ ಬೇಡ ಅಂದ್ಲು, ಇವಾಗ ಬೇಕು ಅಂತಾಳೆ. ಇಂದ ನಿಂಕೊಂದು ಅವಳ್ಕೊಂದು ಹಾಕ್ಸ್ಕೊ ಬಂದಿರಿ ನಿಮ್ಮಪ್ಪ, ಅವಳ್ಕೊಂದು ಇವಳ್ಕೊಂದು. ಕೃತಿಮಾ ಲಿವರ್ ಬೇಕಾ? ಲಿವರ್ ಬೇಕೇನೋ ಕೇಳ್ತೀನಿ ಅವಳನ್ನ.
ಈ ಬರ್ತಿದ್ದಾರೆ, ತವ್ರ ಮನೆಗೆ ಹೋಗಿ ಬರ್ತೀನಿ ರೀ.
ಲಿವರ್ ನೋಡಿ, ಇದು ಸಾಫ್ಟಾಗಿರೋದು. ನಿಂಗೆ ಬೇಕೇನೆ?
ಚೆನ್ನಾಗಾಗಿದೆ ಫ್ರೆಂಡ್ಸ್. ಇನ್ನು ಅಷ್ಟೇ ಇದು. ಮಧ್ಯಾಹ್ನ ಯಾರು ನಾನು ಇನ್ನು ಅದ್ರ ಅವಳು ಬಿಡ್ತಾಳೆ, ಚಿಕ್ಕವಳು ಬಿಡ್ತಾಳೆ, ಅದನ್ನೇ ತಿನ್ನಬೇಕು. ಮಧ್ಯಾಹ್ನ ಇನ್ನು ಯಾರು ಬರ್ತೀನಲ್ಲ. ಇನ್ನು ರಾತ್ರಿಗೆ ಅದೇ ಸಾರಿಗೆ ಮುದ್ದೆ ಮಾಡೋದಷ್ಟೇ.